ಬೆಳಗುತ್ತಿದೆ. ಮಾತು ಮನಗಳಿಂದ ಸತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ. ಶ್ರೀ ಮಂಜುನಾಥ ಸ್ವಾಮಿ ಸಮೇತೆ ಶ್ರೀ ಮಹಾಗಣಪತಿ ಲಕ್ಷ್ಮೀ ದೇವತಾಭ್ಯೋ ನಮೋ. ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಂತರೇಣ ಪುನರಾಚಮನೀಯಂ ಸಮರ್ಪಯಾಮಿ. ಸರ್ವಕಾರ್ಯಸ್ಯ ಈಶಾನ ಪರಿಪೂರ್ಣ ಶುಭಾರ್ಥೇ ಮಧುಪರ್ಕ ಮಹಾದೇವ ಪ್ರಸೀದ ಪರಮೇಶ್ವರ ನೈವೇದ್ಯಂ ನಿವೇದಯಾಮಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಮಂದಾಲೋಚಂದ್ರಪಾದೈರ್ಭವತಿರ್ಪಯಾಮಿ. ಗುರುದೇವೋ ಮಹಾದೇವ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಮಂಜುನಾಥ ಸ್ವಾಮಿ ಸಮೇತ ಶ್ರೀ ಮಹಾಗಣಪತಿ ಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ನಾನಾವಿಧ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಹರಿದ್ರಾ ಗಂಧಾಕ್ಷಮಾಕ್ಷರಂ ಧಾರಯಾಮಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಓಂ ಪ್ರಸಾದಿಪಾಧಿಕಾರಾಯ ಬಾಲಚಂದ್ರಾಯ ನಮೋ ನಮಃ. ಪ್ರದಕ್ಷಿಣಂ ಕರೋಮಿ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಅದಕ್ಕೆ ಬೇಡ, ಅದಕ್ಕೆ ಮಾಡ್ಸಿದ್ವಿ, ಅದಕ್ಕೆ ಮಾಡಿ, ಅದಕ್ಕೆ ಭಸ್ಮ ಅರ್ಶಿನ ಕುಂಕುಮ ಎಲ್ಲ ಇಡ್ತಾರೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಬಂಧನಾನ್ ಮೃತ್ಯೋರ್ಮುಕ್ಷೀಮಾಮೃತಾತ್. ಭಸ್ಮಂ ಪರಿಕಲ್ಪಯಾಮಿ. ಫಸ್ಟ್ ಭಸ್ಮ ಇಡಬೇಕು, ಗಂಧ, ಆಮೇಲೆ ಅಕ್ಷತೆ. ಫಸ್ಟ್ ಭಸ್ಮ ವೈಟ್ ಕಾಣ್ತಾ ಇದೆ ನೋಡಿ, ಅದೇ ಭಸ್ಮ. ಮೂರು ಬೆರಳಲ್ಲಿ ಇಡ್ಬೇಕು ಭಸ್ಮ, ಒಂದು ಬೆರಳಲ್ಲಿ ಮುರಿಬಾರ್ದು ಕಣಮ್ಮ, ಸುಮ್ಮನೆ ಇಟ್ಬಿಟ್ಟು ಬಿಡಿ ಸಾಕು ಅಷ್ಟೇ. ಓಂ ಗಂಧದ್ವಾರಾಂ ದುರಾದರ್ಶಾನಿತ್ಯಪುಷ್ಟಾಂ ಕರೀಷಿಣೀ ಸರ್ವಭೂತಾನಾಂ ತಾಂ ಮುಖೇ ಶ್ರಿಯಂ ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಶ್ರೀ ದೀಪ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಅಲ್ಲಿ ನಿಮ್ಮ ಸಾಹೇಬ್ರನ್ನು ಜೊತೆಗೆ ನಿಲ್ಲಿಸ್ಕೊಂಡು.
ನೆನ್ನೆ ನಮ್ಮನೆ.
ಓಂ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ದೀಪೇನ ದೀಪ ದೀಪಾಂ ಸಂಧ್ಯಾದೀಪಂ ನಮೋಸ್ತುತೆ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಆಗ್ರಾಪಯಾಮಿ.
ಹಂಗೆ ಮಾಡೋಣ.
ಏನ್ ಬೇಕಾದ್ರೂ ಬಿಟ್ಬಿಡ್ತೀನಿ, ಮಾತು ಬಿಡಲ್ಲ ಅಂತ ನೀವು. ಓಂ ಸಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ಮತ್ಸ್ಯಶ್ಚ ಮೇ ಸಶ್ಚ ಮೇ ದ್ರವಿಣಂಚ ಮೇ ಯಂತಾಚ ಮೇ ಕರ್ತಾಚ ಮೇ ಕ್ಷೇಮಶ್ಚ.
ॐ हिरण्यपात्रमदो पूर्णं ददाति मदव्यवसानेति एकदा एकदैव यजमानाय तेजो ददाति। कर्पूरमङ्गलनीराजनं दर्शयामि। श्री मंजुनाथ स्वामी देवताभ्यो नमो नमः। कर्पूरनीराजनं दर्शयामि। ಅಲ್ಲಿಗೆ ಹೋಗಿ ಪೂಜೆ ತಟ್ಟೆ ತಗೊಂಡೋಗಿ.
ಇಲ್ಲ ಇಲ್ಲ ಐತೆ ತಗೊಳ್ಳಿ. ಅಲ್ಲ ಕೊಡಿ.
च सुरदाय च नमो अवविघ्नते बिल्मिने च भजने जगमशङ्कराय च मयस्कराय च नमः शिवाय च शिवतराय च नमो दुन्दभ्याय च नन्याय च नमः प्रतरणाय च उतरणाय च नमो लाभ्याय च षष्ठाय च नमो द्रावय तत्पदे दरिद्रं नीलोहितायेषां पुरुषाणां येषां पशुर्भिर्मानो रुद्रैरिषः वीरामानो विरागचं वागश्च मे प्रसोच मे दिश्च मे विश्वञ्च मे ज्ञात्रञ्च मे स्वश्च मे प्रसोच वनस्पतिरसोपेतु गन्धाढ्यो धूपोत्तमः आग्रेह सर्वदेवानां धूपो गृह्यतां। श्रीपूर्णावती देवताभ्यो नमो नमः। ವಿಶೇಷ ಧೂಪಮಾಗ್ರಾಪಯಾಮಿ. ಗಂಧಕಡ್ಡಿ ಒಳಗಡೆ ಹಾಕ್ಬಿಡಿ. ಅದನ್ನು ಅದೆಲ್ಲರ ಹತ್ರ ಮುಟ್ಸಿ. ಕಾಯಿನ್ ಯಾರ ಹತ್ರನಾದ್ರು ಕಾಯಿನ್ ಇಟ್ಕೊಂಡಿದ್ರೆ ಯಾವುದು ತುಂಬಾ ದಿನದಿಂದ ನೆರವೇರಿರಲ್ಲ ಅದೊಂದನ್ನ ಕೇಳ್ಕೊಂಡು, ತುಂಬಾ ದಿನದಿಂದ ಏನ್ ನೆರವೇರಿರಲ್ಲ ಅದೊಂದನ್ನ ಕೇಳ್ಕೊಂಡು ಕೊಬ್ಬರಿ ಒಳಗಡೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ.
ಹಾಕೊಡ್ತೀನಿ ಬಿಡಿ, ಹಾಕೊಡ್ತೀನಿ ಬಿಡಿ.
ನೋಡಿ ನೋಡಿ, ಎಲ್ಲ ನೋಡಿ, ಈ ಕಡೆ ನೋಡಿ.
ಒಂದು ನಿಮಿಷ.
ಉಪಸ್ಥಿತರಿರುವಂಥ ಎಲ್ಲ ನಮ್ಮ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳು, ಮಾಧ್ಯಮ ಮಿತ್ರರು, ವರ್ಷ ಪ್ರತಿಯಂತೆ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ನಾವು ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಯೋಜನಾ ಕಚೇರಿಗಳ ಒಂದು ಆಯುಧ ಪೂಜೆ ಹಾಗೂ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ಸಂಪ್ರದಾಯ. ಆ ಪ್ರಕಾರವಾಗಿ ಈ ವರ್ಷವೂ ನಾವು ನವರಾತ್ರಿ ಸಂದರ್ಭದಲ್ಲಿ ಈ ದಿವಸ ಕಿಕ್ಕೇರಿ ಯೋಜನಾ ವ್ಯಾಪ್ತಿಯ ಕಿಕ್ಕೇರಿ ಯೋಜನಾ ಕಚೇರಿಯಲ್ಲಿ ಈ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಇಟ್ಟುಕೊಂಡಿದ್ದೇವೆ. ನಿರಂತರವಾಗಿ ಎಲ್ರಿಗೂ ಆರೋಗ್ಯವನ್ನು ಕೊಡಬೇಕು, ಸಮೃದ್ಧಿಯನ್ನು ಕೊಡಬೇಕು ಅನ್ನುವಂಥದ್ದು ನವರಾತ್ರಿಯ ನವದುರ್ಗೆಯವರಲ್ಲಿ ನಾವು ಬೇಡಿಕೊಳ್ಳುವಂಥದ್ದು. ಅದರೊಟ್ಟಿಗೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಚಟುವಟಿಕೆಗಳು ಮತ್ತು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮದ ಏನು ಪಾಲುದಾರ ಬಂಧುಗಳು ಅಂತ ಸಂಘ ಸದಸ್ಯರಿದ್ದಾರೆ, ಅವರಿಗೆಲ್ಲ ಯೋಜನೆಯ ಸೌಲಭ್ಯವನ್ನು ಕೊಡೋದೊಟ್ಟಿಗೆ ಯೋಜನೆಯ ಕಾರ್ಯಕ್ರಮಗಳನ್ನು ಮನೆ ಮನೆಗಳ ಬಾಗಿಲಿಗೆ ತಲುಪಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇನ್ನಷ್ಟು ಸಮೃದ್ಧಿಯಾಗಬೇಕು, ನಮ್ಮ ಸಂಘಗಳು ಉತ್ತಮವಾಗಿ ಕೆಲಸಗಳನ್ನು ಮಾಡಬೇಕು, ಸಂಘದಲ್ಲಿರುವ ಸದಸ್ಯರು ಸಹ ಒಳ್ಳೆಯ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದನ್ನು ನಾವು ದೇವರಲ್ಲಿ ಪ್ರಾರ್ಥಿಸಿ ಕಾರ್ಯಕ್ರಮವನ್ನು ನಾವು ಸಂಗ್ರಹಿಸ್ತಾ ಇದ್ದೇವೆ. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಹೇಳ್ತೇನೆ.
ಶ್ರೀ ಮಂಜುನಾಥ
ನಮ್ಮ ಜಿಲ್ಲೆಯ ಮಾನ್ಯ ನಿರ್ದೇಶಕರೇ, ನಮ್ಮೆಲ್ಲ ಜಾಗೃತಿ ಎಲ್ಲ ಪದಾಧಿಕಾರಿಗಳೇ, ನಮ್ಮೆಲ್ಲ ಮೀಡಿಯಾ ಪತ್ರಕರ್ತ ಮಾಧ್ಯಮ ಮಿತ್ರರೇ, ಪ್ರತಿ ವರ್ಷದಂತೆ ನಮ್ಮ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಪ್ರತಿ ವರ್ಷ ನವರಾತ್ರಿ ಪ್ರಯುಕ್ತ ಒಂದು ಆಯುಧ ಪೂಜೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಎಲ್ಲ ನಮ್ಮ ತಾಲೂಕಿನ ಎಲ್ಲ ಯೋಜನಾ ಕಚೇರಿಯಲ್ಲಿ ಕೂಡ ಒಂದೊಂದು ಆಯುಧ ದಿನಗಳಲ್ಲಿ ನಾವು ಆಯುಧ ಪೂಜೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಂಥದ್ರಲ್ಲಿ ಇವತ್ತು ನಾವು ಇವತ್ತು ದುರ್ಗೆ ಪೂಜೆ ಮಾಡೋ ಜೊತೆಗೆ ಗಣಹೋಮ ಹಾಗೆ ಲಕ್ಷ್ಮೀ ಪೂಜೆ ಜೊತೆಗೆ ಪೂಜೆಯನ್ನು ಹಮ್ಮಿಕೊಂಡಿದ್ದು. ಇವತ್ತೆಲ್ಲ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ತಾಲೂಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಈ ಒಂದು ಪೂಜೆಯಲ್ಲಿ ಪಾಲ್ಗೊಂಡು ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ಜನರು ಎಲ್ಲ ಪದಾಧಿಕಾರಿಗಳ ಸಹಕಾರದೊಂದಿಗೆ ಇವತ್ತು ಒಂದು ಪೂಜೆಯನ್ನು ಮಾಡ್ತೀವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಪೂಜೆಯನ್ನು ನಾವು ಮಾಡ್ತಿದ್ದೀವಿ. ಹಾಗೆ ಈ ದುರ್ಗಾದೇವಿ ಮತ್ತು ಲಕ್ಷ್ಮಿ ಹಾಗೆ ನಮ್ಮ ವಿಘ್ನೇಶ್ವರ ಎಲ್ಲರೂ ಕೂಡ ನಿಮಗೆಲ್ಲರಿಗೂ ಕೂಡ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತೇಳಿ.